ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಗೆ ಸಂಬಂಧಪಟ್ಟಂತಹ ತ್ರಿಭುಜಗಳು ಪಾಠದಲ್ಲಿರುವಂತಹ ಎರಡು ಪ್ರಮೇಯಗಳ ಬಗ್ಗೆ ನೋಡ್ತಾ ಹೋಗೋಣ. ಈ ವರ್ಷ ಅಂದರೆ 2024-25ನೇ ಈ ವರ್ಷ ರೆಡ್ಯೂಸ್ಡ್ ಸಿಲೆಬಸಲ್ಲಿ ಕೇವಲ ಎರಡೇ ಎರಡು ಪ್ರಮೇಯಗಳು ನಮ್ಮ 10ನೇ ತರಗತಿಯಲ್ಲಿ ಇದ್ದಾವೆ. ಯಾವ್ಯಾವ ಎರಡು ಪ್ರಮೇಯಗಳು ಅಂದರೆ, ಒಂದು ತೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ, ಇನ್ನೊಂದು ಕೋನ ಕೋನ ಸಮರೂಪ ನಿರ್ಧಾರಕ ಗುಣ ಪ್ರಮೇಯ. ಈ ಎರಡೂ ಪ್ರಮೇಯಗಳನ್ನ ನಾವು ಅತ್ಯಂತ ಶಾರ್ಟ್ಕಟ್ ವೇಯಲ್ಲಿ, ಅಂದರೆ ಫುಲ್ ಮಾರ್ಕ್ಸ್ ಬರುವಂಗೆ ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಪ್ರಮೇಯವನ್ನು ತೆಗೆದುಕೊಳ್ಳೋಣ, ತೇಲ್ಸನ ಪ್ರಮೇಯ. ನಿರೂಪಣೆ. ತೇಲ್ಸನ ಪ್ರಮೇಯಕ್ಕೆ ಇನ್ನೊಂದು ಹೆಸರೇನು ಅಂದ್ರೆ ಮೂಲ ಸಮಾನುಪಾತತೆಯ ಪ್ರಮೇಯ ಅಂತ ಕೂಡ ಕರೀತಾರೆ. ಓಕೆ, ನಿರೂಪಣೆಯನ್ನು ನೋಡೋಣ. ತ್ರಿಭುಜದ ಒಂದು ಬಾಹುವಿಗೆ ಎಳೆದ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಓಕೆ, ಒಂದು ತ್ರಿಭುಜದಲ್ಲಿ ಯಾವುದೇ ಒಂದು ಬಾಹುವಿಗೆ ಎಳೆದ ಸಮಾಂತರ ರೇಖೆಯು ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ತೇಲ್ಸ್ನ ಪ್ರಮೇಯದ ನಿರೂಪಣೆಯಾಗಿರ್ತದೆ. ನಾವು ಚಿತ್ರವನ್ನು ನೋಡ್ತಾ ಇದನ್ನು ಪ್ರಮೇಯವನ್ನು ಪ್ರೂವ್ ಮಾಡೋದಾದ್ರೆ, ABC ಒಂದು ತ್ರಿಭುಜ ಅಂತ ನೋಡ್ರಿ. DE BCಗೆ ಸಮಾಂತರವಾಗಿ ಎಳೆದಂಥ ರೇಖೆ. ಈ ಸಮಾಂತರ ರೇಖೆಯು AB ಮತ್ತು AC ಈ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದ ಅನ್ನೋದ ತೇಲ್ಸ್ನ ಪ್ರಮೇಯದ ಮೂಲ ಉದ್ದೇಶ ಅಥವಾ ಆ ಕಾನ್ಸೆಪ್ಟ್. ಹಾಗಾದ್ರೆ ದತ್ತವನ್ನು ಏನು ಬರಿಬೋದು? ಚಿತ್ರದಲ್ಲಿ ಏನು ಕಾಣ್ತದ ಅದ ದತ್ತ. ABC ಒಂದು ತ್ರಿಭುಜ, DE ಸಮಾಂತರ BC, ಇದೇ ದತ್ತ. ಓಕೆ, ದತ್ತ ಏನು ಬರ್ತೀವಿ ನಾವು? ತ್ರಿಭುಜ ABCದಲ್ಲಿ DE is parallel to BC. ಇನ್ನು ಸಾಧನೀಯ ಏನು ಹೇಳ್ತಾ ಇದ್ದಾನೆ ತೇಲ್ಸ್? ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಓಕೆ, ಚಿತ್ರವನ್ನು ಗಮನಿಸಿದರೆ ನಿಮ್ಗೆ ಅರ್ಥ ಆಗ್ತದೆ. AB ಬಾಹುವನ್ನು ಮತ್ತು AC ಬಾಹುವನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. It means AD divided by DB, AE divided by EC. ಈ ರೀತಿಯಾಗಿ ಅನುಪಾತದಲ್ಲಿ ಸಮಾನುಪಾತದಲ್ಲಿ ವಿಭಾಗಿಸ್ತಿರ್ತದೆ. ಇದು ನಮ್ಮ ಸಾಧನೀಯ. ಇನ್ನು ನಾವು ರಚನೆ ಏನು ಮಾಡ್ಕೋಬೇಕು ಅಂದ್ರೆ, ಡಿಯಿಂದ ACಗೆ ಲಂಬವಾಗಿ ಒಂದು ರೇಖೆ, ಇಯಿಂದ ABಗೆ ಲಂಬವಾಗಿ ಒಂದು ರೇಖೆಯನ್ನು ಎಳೆದು ಅವಕ್ಕೆ ಹೆಸರು ಕೊಡ್ತೀನಿ ನೀವು M N ಅಂತ. ಇವು ಲಂಬವಾಗಿರ್ತವೆ. ಇನ್ನು ಕೆಳಗೆ ಉಂಟಾಗಿದ್ದ DCಯನ್ನು ಮತ್ತು EBಯನ್ನು ಸೇರಿಸಲಾಗಿದೆ. ಓಕೆ, ಇದೇ ನಮ್ಮ ರಚನೆ. ಅಂದರೆ ನಾವು ಸಾಧನೆ ಮಾಡೋಕೆ ರಚನೆ ವೆರಿ ಇಂಪಾರ್ಟೆಂಟ್. ಓಕೆ, ಅದನ್ನು ನಾವು ಮಾಡ್ಕೋತೀವಿ. ರಚನೆಯನ್ನು ಗಮನಿಸ್ರಿ. DC ಮತ್ತು EBಗಳನ್ನ ಸೇರಿಸಲಾಗಿದೆ ಹಾಗೂ EN perpendicular to AB and DM is perpendicular to AC. Okay, ಈ ಕಾನ್ಸೆಪ್ಟನ್ನು ಬಿಲ್ಡ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನೋಡಿದ್ವು ಅಂದ್ರೆ, ಸಾಧನೆಯಲ್ಲಿ ನೋಡಿದ್ವು ಅಂದ್ರೆ, ಯಾವ್ಯಾವ ತ್ರಿಭುಜವನ್ನು ನಾವು ಕಂಪೇರ್ ಮಾಡ್ತಾ ಇದ್ದೀವಿ ಅಂದ್ರೆ, ADE ದೊಡ್ಡ ತ್ರಿಭುಜ ADE. ಇನ್ನು ಉಳಿದಂಥ ಈ ತ್ರಿಭುಜ ನೋಡ್ರಿ, DEB ಕೆಳಗಿರುವಂಥ ತ್ರಿಭುಜ. ನಂತರದಲ್ಲಿ ಮತ್ತೆ ADE ತ್ರಿಭುಜದ ಜೊತೆ DEC ಈ ಕೆಳಗಿರುವಂಥ ಈಚೆ ಕಡೆ ಪಾರ್ಶ್ವದಲ್ಲಿರುವಂಥ ಈ ತ್ರಿಭುಜ.
ಇವೆರಡನ್ನೂ ಕಂಪೇರ್ ಮಾಡ್ತೀವಿ ನಾವು. ಮುಖ್ಯವಾಗಿ ಕೆಳಗುಂಟಾಗಿರುವಂಥ, ಅಂದರೆ ಈ ಕೆಳಗಿಲ್ಲಿ ತ್ರಾಪಿಜ್ಯದಲ್ಲಿ ಉಂಟಾಗ್ತಾ ಇದ್ದಾವೆ ತ್ರಿಭುಜಗಳು, ಅದು DE ಒಂದೇ ಪಾದದ ಮೇಲೆ ಉಂಟಾಗಿದ್ದಾವೆ. ಒಂದೇ ಪಾದದಲ್ಲಿ ಉಂಟಾಗಿರುವಂಥ ತ್ರಿಭುಜಗಳು ಅಂದರೆ ಸಮಾಂತರ ರೇಖೆಯ ನಡುವೆ ಒಂದೇ ಪಾದದ ಮೇಲೆ ಉಂಟಾಗಿರುವಂಥ ತ್ರಿಭುಜಗಳ ವಿಸ್ತೀರ್ಣಗಳು ಸಮ ಇರ್ತದೆ ಅಂಥೇಳಿ ನೀವು 9th class ಒಳಗೆ ಕಲ್ತಿದ್ದೀರಿ. ಮತ್ತು ಇನ್ನೂ ವಿಶೇಷ ಏನಂದ್ರೆ ಇಲ್ಲಿ ಉಂಟಾಗಿರುವಂತಹ ತ್ರಿಭುಜಗಳು ವಿಶಾಲ ಕೋನ ತ್ರಿಭುಜಗಳು, ಇವುಗಳ ಎತ್ತರ ಇಲ್ಲಿ ಹೊರಗೆ ಫಾರ್ಮೇಷನ್ ಆಗಿರ್ತದೆ. ಈಗ ಫಾರ್ ಎಕ್ಸಾಂಪಲ್ DEC ಈ ತ್ರಿಭುಜದ ಎತ್ತರ DM ಆಗಿರ್ತದೆ. ಆಮೇಲೆ ಒಂದು ಸೆಕೆಂಡ್, ಓಕೆ ಗಮನಿಸ್ರಿ, DEC ಈ ತ್ರಿಭುಜದ ಎತ್ತರ DM ಆಗಿರ್ತದೆ, DEB ಈ ತ್ರಿಭುಜದ ಎತ್ತರ EN ಆಗಿರ್ತದೆ. ಈ ರೀತಿ ಅಂದರೆ ವಿಶಾಲ ಕೋನದ ತ್ರಿಭುಜದ ಎತ್ತರಗಳು ಅದರ ಹೊರಗಡೆ ಫಾರ್ಮೇಷನ್ ಆಗಿರ್ತವೆ. ಓಕೆ, ಎಸ್, ಈ ಕಾನ್ಸೆಪ್ಟ್ ನಮಗೆ ಗೊತ್ತಿತ್ತಂದ್ರೆ ಇದನ್ನು ಸಾಧನೆ ಮಾಡೋದು ವೆರಿ ಈಸಿ. ಈಗ ಸಾಧನೆ ಯಾವ ರೀತಿ ಮಾಡೋಣ ಅಂದರೆ ತ್ರಿಭುಜ ADE ಮತ್ತು ತ್ರಿಭುಜ DEB ಈ ಎರಡು ತ್ರಿಭುಜವನ್ನು ಕಂಪೇರ್ ಮಾಡ್ತಾ ಹೋಗೋಣ. ಓಕೆ, ಸಾಧನೆಯಲ್ಲಿ ನೋಡಿರಿ, ತ್ರಿಭುಜ ADE ಮತ್ತು BDE ಅಥವಾ DBE ಇವೆರಡು ತ್ರಿಭುಜ ಕಂಪೇರ್ ಮಾಡಿದರೆ ತ್ರಿಭುಜ ADEಯ ವಿಸ್ತೀರ್ಣ ಡಿವೈಡೆಡ್ ಬೈ BDEಯ ವಿಸ್ತೀರ್ಣ. ಯಾವುದೇ ತ್ರಿಭುಜದ ವಿಸ್ತೀರ್ಣ ಆದರೆ ಏನಿರ್ತದೆ, 1/2 ಇಂಟು ಪಾದ ಇಂಟು ಎತ್ತರ. ಓಕೆ, ಇಲ್ಲಿ ನೋಡಿ, ADE ತ್ರಿಭುಜ ಮತ್ತು BDE, for example ADE ಮತ್ತು BDE ಈ ಎರಡು ತ್ರಿಭುಜಗಳನ್ನ ಕಂಪೇರ್ ಮಾಡ್ತಾ ಇದ್ದಾರೆ. ಓಕೆ, ADE ತ್ರಿಭುಜ ತೊಗೊಂಡಾಗ ಪಾದ AD ತೊಗೊಂಡು ಅಂದರೆ ಎತ್ತರ ಯಾವುದು, EN. DBE ತ್ರಿಭುಜ ಅಥವಾ BDE ತ್ರಿಭುಜದಲ್ಲಿ ಪಾದ DB ಆದರೆ ಎತ್ತರ also AN, ಮತ್ತು ಅದು ಎತ್ತರ ಕೂಡ ಅಲ್ಲಿಯೂ AN ಕೂಡ ಬರ್ತದೆ. ಓಕೆ, ಆ ರೀತಿಯಾಗಿ ನಾವಿಲ್ಲಿ ತೆಗೆದುಕೊಳ್ಳೋಣ. ತ್ರಿಭುಜ ADEಯ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ BDEಯ ವಿಸ್ತೀರ್ಣ is equal to half of AD into EN. Half of ಅಂದರೆ ಇದು ಪಾದ ಇದು ಎತ್ತರ, ಇಲ್ಲಿ ಇದು ಪಾದ ಇದು ಎತ್ತರ. And EN EN get cancellation, 1/2 1/2 get cancellation, answer is AD by BD. This is our equation 1, ಸಮೀಕರಣ 1. ಇನ್ನು ಸಮೀಕರಣ 2ರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಚಿತ್ರದಲ್ಲಿ ಗಮನಿಸಿರುವ ಹಾಗೆ ಈ ತ್ರಿಭುಜ ಮತ್ತು ಈಚೆ ಕಡೆ ಇರುವಂಥ ತ್ರಿಭುಜ, it means ADE ಮತ್ತು CDE ತ್ರಿಭುಜಗಳನ್ನು ತೆಗೆದುಕೊಳ್ತೀನಿ. ಈ ತ್ರಿಭುಜ ಈ ತ್ರಿಭುಜ ಇಲ್ಲೂ ಕೂಡ ಸೇಮ್ ಮಾಡ್ತೀನಿ. ಪಾದ AE ತೊಗೊಂಡಂದರೆ ಎತ್ತರ DM, ಇಲ್ಲಿ EC ಪಾದ ತೊಗೊಂಡಂದರೆ ಇತರ ಎತ್ತರ ಕೂಡ DM. Okay, ಅದನ್ನೇ ಇಲ್ಲಿ ನಿಮಗೆ ತೋರಿಸ್ತೀನಿ. ಈಗ ತ್ರಿಭುಜ ADE ಮತ್ತು ತ್ರಿಭುಜ CDE ಇದನ್ನೆರಡನ್ನು ಕಂಪೇರ್ ಮಾಡುವಾಗ ADE divided by Tribhuja CDE ವಿಸ್ತೀರ್ಣ ನೋಡಿದ್ದು ಅಂದರೆ ಹಾಫ್ ಆಫ್ AE ಪಾದ DM ಎತ್ತರ, CE ಪಾದ DM ಎತ್ತರ, DM DM get cancellation, half half get cancellation, our answer is AE by CE. ಇಲ್ಲಿ ಇದು ಇಕ್ವೇಷನ್ 2, ಇಲ್ಲಿ ಇಕ್ವೇಷನ್ 1 ಬಂದಿತ್ತು, ಇಕ್ವೇಷನ್ 2 ಬಂದಿತ್ತು. ಇಲ್ಲಿ ತ್ರಿಭುಜ BDE ಮತ್ತು ತ್ರಿಭುಜ CDEಗಳ ವಿಸ್ತೀರ್ಣಗಳು ಸಮ ಇರ್ತವೆ, because of ಅವೆರಡು ಸಮಾಂತರ ರೇಖೆಯ ಒಂದೇ ಪಾದದ ಮೇಲೆ ನಿಂತಿರುವಂಥ ತ್ರಿಭುಜಗಳು ಸಮ ಇರ್ತವೆ. ಹಾಗಾಗಿ ನಾವು RHS ಅನ್ನು ಕೂಡ ಸಮ ಮಾಡ್ತೀವಿ. AD divided by BD is equal to AE divided by C. ಕ್ಲಿಯರಾ?
This is the concept of Thales theorem. ಇದು ಥೇಲ್ಸ್ನ ಪ್ರಮೇಯದ ಕಾನ್ಸೆಪ್ಟ್. ವೆರಿ ಈಸಿ ಆಗಿದೆ, ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಯಾರಾದರೂ ಲೆಂತಾಗಿ ಬರ್ಸಿದ್ರಂದ್ರೆ ಅಥವಾ ನೀವು ಲೆಂತಾಗಿ ಎಲ್ಲಾದರೂ ಪ್ರಾಕ್ಟೀಸ್ ಮಾಡತ್ತಿದ್ರಂದ್ರೆ ಅಷ್ಟು ಲೆಂತಾಗಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇಷ್ಟೇ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಈ ಪ್ರಮೇಯವನ್ನು ಬಿಡಿಸ್ರಿ, ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನ ತೆಗೆದುಕೊಳ್ಳಿ. ಹಾಗಾದರೆ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವೊಂದು ನೋಡೋಣ. ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯ ಏನು ಹೇಳ್ತದ ಅಂದ್ರೆ, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ, it means two triangles are in equal angles. Okay, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. Their corresponding sides are in same ratio. Okay, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅವುಗಳ ಬಾಹುಗಳು, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಇದು ಕೋನ ಕೋನ ನಿರ್ಧಾರಕ ಗುಣಪ್ರಮೇಯ ಅಥವಾ ಎರಡು ತ್ರಿಭುಜಗಳ ಸಮರೂಪತೆಯ ನಿರ್ಧಾರದ ಒಂದು ಕಾನ್ಸೆಪ್ಟ್ ಅಂತ ಹೇಳ್ತೇನೆ. ಹಾಗಾದರೆ ಈ ಪ್ರಮೇಯವನ್ನು ಯಾವ ರೀತಿಯಾಗಿ ಬಿಡಿಸಬಹುದು? ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಮೇಯ. ಫಸ್ಟ್ ನೀವು ದೊಡ್ಡ ತ್ರಿಭುಜವನ್ನು ತೆಗೆದುಕೊಳ್ಳಿ, ABC ಅಂತ. ಸಣ್ಣ ತ್ರಿಭುಜವನ್ನು DEF ಅಂತ ತೆಗೆದುಕೊಳ್ಳಿ. ಆಮೇಲೆ ದತ್ತವನ್ನು ಬರೀರಿ. ದತ್ತ ಏನು? ಚಿತ್ರದಲ್ಲಿ ಏನು ಕಾಣ್ತದೋ ಅದ. ನಿರೂಪಣೆಯಲ್ಲಿ ಆಲ್ರೆಡಿ ಹೇಳಿದ್ದಾರೆ ಸಮಕೋನೀಯ ತ್ರಿಭುಜಗಳು ಅಂಥೇಳಿ. ಹಾಗಾದರೆ ಕೋನ್ ಎ is equal to cone D, cone B is equal to cone E, cone C is equal to cone F. This is our data, first data. Cone A is equal to cone D, angle B is equal to angle E, angle C is equal to angle F. Okay, ಇನ್ನು ಸಾಧನೀಯ ಸಮಕೋನೀಯಗಳಾಗಿದ್ದರೆ ಅವೆರಡು ಸಮಾನುಪಾತದಲ್ಲಿವೆ ಎಂದು ಸಾಧಿಸಿ ಅನ್ನತ್ತರು. It means AB divides DE, AC divides DF, BC divides EF. Okay, ಇದು ನಮ್ಮ ಸಾಧನೀಯ. Then ರಚನೆ ಏನು ಮಾಡ್ಕೊಳ್ಳೋಣ ಅಂದರೆ, ಈ ತ್ರಿಭುಜದ, it means DE is equal to AX ಆಗಿರುವಂತೆ ಎಕ್ಸ್ ಬಿಂದುವನ್ನು AB ಗೆರೆಯ ಮೇಲೆ, DF is equal to AY ಆಗಿರುವಂತೆ ವೈ ಬಿಂದುವನ್ನು AC ಗೆರೆಯ ಮೇಲೆ ಗುರುತಿಸಿ ಎಕ್ಸ್ ವೈಗಳನ್ನು ಸೇರಿಸಲಾಗಿದೆ. This is our ರಚನೆ, ಕನ್ಸ್ಟ್ರಕ್ಷನನ್ನು ಮಾಡಿದೆವು. ಹಾಗಾದರೆ ಸಾಧನೆಯನ್ನು ನೋಡ್ತಾ ಹೋಗೋಣ. ಸಾಧನೆ ಏನು ಮಾಡ್ತೀವಿ ಅಂದರೆ, ಈಗ ABC ತ್ರಿಭುಜದಲ್ಲೇ ಇನ್ನೊಂದು ತ್ರಿಭುಜ ಫಾರ್ಮೇಷನ್ ಆಯ್ತು, that is AXY ತ್ರಿಭುಜ. ನಿಮಗೆಲ್ಲರಿಗೂ ಕಾಣ್ತಾ ಇದೆ AXY ತ್ರಿಭುಜ. ಹಾಗಾದರೆ ಈ AXYಗೂ ಮತ್ತು DEFಗೂ ಕಂಪೇರ್ ಮಾಡ್ತೀನಿ. ಎಲ್ಲರೂ ಗಮನಿಸಿ, AXYಗೂ ಮತ್ತು DEFಗೂ ಕಂಪೇರ್ ಮಾಡ್ಕೋತಾ ಹೋಗ್ತೀನಿ ಈಗ ಸಾಧನೆ. It means Tribhuja AXY ಮತ್ತು ತ್ರಿಭುಜ DEFಗಳಲ್ಲಿ cone A is equal to cone D, angle A is equal to angle D. ಇದೆಲ್ಲಿತ್ತು? ದತ್ತದಲ್ಲಿ already ಹೇಳಿದ್ದಾರೆ ಇದನ್ನು. ಇನ್ನು AX is equal to DE, AX is equal to DE ನಾವು ರಚನೆಯಲ್ಲಿ ತೆಗೆದುಕೊಂಡ್ವಿ. AY is equal to DF, AY is equal to DF ಇದು ಕೂಡ ರಚನೆಯಲ್ಲಿ ತೆಗೆದುಕೊಂಡ್ವಿ. ಹಾಗಾದರೆ ಬಾ ಕೋ ಬ ಸಿದ್ಧಾಂತದ ಪ್ರಕಾರ, ಎರಡು ಬಾಹು ಒಂದು ಕೋನ ಸಿದ್ಧಾಂತದ ಪ್ರಕಾರ ಇವೆರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು. ತ್ರಿಭುಜ AXY Congruent to the Tribhuja triangle DEF. Okay, ನಾವು ಇದನ್ನು ಫಸ್ಟ್ ಸಾಧನೆ ಮಾಡ್ತೀವಿ. ಇಲ್ಲಿ ಗಮನಿಸಿ, AXY ಮತ್ತು DEFಗಳಲ್ಲಿ AX is equal to D ರಚನೆಯೊಳಗೆ ತೆಗೆದಿದ್ವಿ. Cone A is equal to cone D ದತ್ತದೊಳಗೆ ಹೇಳಿದರು. AY is equal to DF ರಚನೆಯೊಳಗೆ ಹೇಳಿದರು. ಬಾಕೋಬಾ ಸಿದ್ಧಾಂತದ ಪ್ರಕಾರ ಇವೆರಡೂ ಕೂಡ ಸರ್ವಸಮ ತ್ರಿಭುಜ, ಸರ್ವಸಮ ತ್ರಿಭುಜಗಳು. ಹಾಗಾದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಸಮ ಆಗಿರ್ತವೆ. It means angle ಇಗೆ ಆ್ಯಂಗಲ್ ಎಕ್ಸ್ ಸಮ, ಆ್ಯಂಗಲ್ ಎಫ್ಗೆ ಆ್ಯಂಗಲ್ ವೈ ಸಮ, because of corresponding angles and corresponding sides are same in congruent triangles. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳಾಗಿರ್ಬೋದು, ಅನುರೂಪ ಕೋನಗಳು, ಅನುರೂಪ ಬಾಹುಗಳು ಎರಡೂ ಕೂಡ ಸಮನಾಗಿರ್ತವೆ. ಓಕೆ, ಹಾಗಾದರೆ E is equal to X ಅಂತ ಪ್ರೂವ್ ಮಾಡಿದ್ವಿ. ಮೊದಲು E is equal to B ಆಗ್ತಾಯಿತ್ತು. ಹಾಗಾದ್ರೆ X is equal to B ಆಗ್ತದೆ, ಹಾಗೆ ಆಗ್ತದೆ. F is equal to Y ಅಂತ ಪ್ರೂವ್ ಮಾಡತ್ತೀವಿ. ಮೊದಲು ದತ್ತದಾಗ F is equal to C ಅನ್ನತ್ತಿದ್ದು, angle F is equal to angle C. Unfortunately angle Y is equal to angle C ಆಗಿ ಆಗ್ತದೆ. ಹಾಗಾದರೆ ಕೋನ್ ಎಕ್ಸ್ is equal to cone B, cone Y is equal to cone C ಆದರೆ BCಗೆ XY ಸಮಾಂತರವಾಗಿರ್ತದೆ. ಓಕೆ, ಇದು ವೆರಿ ಇಂಪಾರ್ಟೆಂಟ್. ಇಲ್ಲಿ ಗಮನಿಸಿ, ನಾವಿಲ್ಲಿ ಎಕ್ಸ್ಗೆ ಡಿ ಸಮ ಅಂತ ತೋರಿಸಿದ್ವಿ, ವೈಗೆ ಎಫ್ ಸಮ ಅಂತ ತೋರಿಸಿದ್ವಿ. ಅದೇ ಎಕ್ಸ್ಗೆ ಡಿ ಸಮ ಆದರೆ ಡಿಗೆ ಬಿ ಸಮ ಇತ್ತು ದತ್ತದಲ್ಲಿ, ಆ್ಯಂಗಲ್ ಬಿ. ಹಾಗಾದರೆ ಎಕ್ಸ್ಗೆ ಬಿ ಕೂಡ ಸಮ. ವೈಗೆ ಎಫ್ ಸಮ ಅಂದರೆ, ಆ್ಯಂಗಲ್ ಎಫ್ ಸಮ ಅಂದರೆ, ಆ್ಯಂಗಲ್ ಎಫ್ಗೆ ಸಿ ಸಮ ಇತ್ತು ಅಂದರೆ ವೈಗೆ ಸಿ ಕೂಡ ಸಮ ಇದ್ದಂಗೆ. ಓಕೆ, ಹಾಗಾಗಿ XY ಸಮಾಂತರ BC. Okay, XY ಸಮಾಂತರ BC. ಇಲ್ಲಿ XY is equal to EF ಅಂತ ಕೊಟ್ಟಿದ್ದಾರೆ. ಓಕೆ, XY ಸಮಾಂತರ BC. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗ್ತದೆ. ಯಾವಾಗ ಅವು ಸಮಾಂತರ ಆಗ್ತವೆ, ತೇಲ್ಸನ ನಿಯಮವನ್ನು ನಾವು ಡೈರೆಕ್ಟ್ಲಿ ಅಪ್ಲೈ ಮಾಡ್ತೀವಿ. ಒಳಗಿರುವಂತಹ ತ್ರಿಭುಜವನ್ನು, AXY ತ್ರಿಭುಜವನ್ನು ತೆಗೆದು ಹೊರಗಿಟ್ಟು ಅಂದ್ರೆ, ಫಾರ್ ಎಕ್ಸಾಂಪಲ್ ಈ ತ್ರಿಭುಜವನ್ನು ಹೊರಗಿಟ್ಟು ಅಂದ್ರೆ, AXY ಹೊರಗಿಟ್ಟು ಅಂದ್ರೆ, ಇಲ್ಲಿ ನೋಡ್ರಿ, AB ಸಮಾನುಪಾತ AX, AC ಸಮಾನುಪಾತ AY and BC divided by XY. ಈ ಫಾರ್ಮೇಷನ್ಗೆ ಬರ್ತೀವಿ ನಾವು. Okay, AB divided by AX, BC divided by XY and CA ಅಥವಾ AC divided by AY. Okay, AX ಅಂದರೆ ಏನು? ರಚನೆ ಒಳಗೆ DE ಅಂತ ತೆಗೆದುಕೊಂಡಿದ್ದೀವಿ. XY ಅಂದರೆ ಏನು? EF ಅಂತ ತೆಗೆದುಕೊಂಡಿದ್ದೀವಿ. AY ಅಂದರೆ ಏನು? DF ಅಂತ ತೆಗೆದುಕೊಂಡಿದ್ದೀವಿ. ಹಾಗಾಗಿ ಅವ್ನು ತುಂಬಿದರೆ ನಾವು ಸಾಧನೀಯವನ್ನು ಪ್ರೂವ್ ಮಾಡ್ಬೋದು. This is the angle angle criteria theorem, ಅಂದ್ರೆ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ. ಈ ಪ್ರಮೇಯವನ್ನು ಈ ರೀತಿಯಾಗಿ ನಾವು ಸಿಂಪ್ಲಿಫಿಕೇಷನ್ ಮಾಡ್ಬೋದು. Okay, thank you.